ಸಮಾಜಕ್ಕೆ ಒಂದು ಏನೋ ಒಂದು ಸೇವೆ ಕೊಡಬೇಕು, ಆರೋಗ್ಯ ಕೊಡಬೇಕು.
ಹಾಂ
ಇವಾಗ ಕಲಬೆರಕೆ ಎಣ್ಣೆಯಿಂದ ಭಾಳ ಜನಕ್ಕೆ ಆರೋಗ್ಯ ಹಾನಿಕರ ಆಗಿದೆ ಸರ್.
ಹ್ಞೂ ಹ್ಞೂ
ಹಂಗಾಗಿ ಏನೋ ಒಂದು ಮಾಡ್ತೀವಿ ಅಂದ್ರೆ ಅದು ಫ್ಯೂಚರ್ನೂ ಯೂಸ್ ಆಗಿರ್ಬೇಕು ಸರ್, ಜನರಿಗೆ ಒಳ್ಳೇದಾಗಿರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕಾಗಿ ಇದನ್ನು ಮಾಡ್ಬೇಕಂತೇಳಿ ಇದನ್ನು ಯೋಚನೆ ಮಾಡಿ ಒಂದು 6 ತಿಂಗಳು ನಾವು ಸ್ಟಡಿ ಮಾಡಿ ಇಲ್ಲಿ ಏನಿಲ್ಲ, ನಮ್ಮ ಕುಷ್ಟಗಿ ಒಳಗೆ ಏನಿಲ್ಲ ಅನ್ನೋದು ನೋಡ್ಕೊಂಡು ಎಲ್ಲ ಕಡೆನೂ ಅದಾವೆ, ಇಲ್ಲೇ ಯಾಕಿಲ್ಲ, ನಾವು ಇಲ್ಲಿ ಯಾರಿಗೆ ಯಾಕೆ ಕೊಡಬಾರ್ದು, ಬೇರೆ ಕಡೆ ಅಲ್ಲಿಂದ ಇಲ್ಲಿಂದ ಗಡಾದಿಂದ ರೋಣದಿಂದ ನರಗುಂದಿಂದ ಕೊಪ್ಪಳಿಂದ ಇಳಕಲ್ ಹುಣಗುಂದಿಂದ ತರಿಸ್ಕೊಂತಿದ್ರು ಎಣ್ಣೆ ಕುಷ್ಟಗಿ ಜನ.
ಹ್ಞೂ ಹಾಂ ಹಾಂ
ಆದರೆ ನಾನು ಇಲ್ಲೇ ಯಾಕೆ ಕೊಡಬಾರ್ದು, ಅದು ಪ್ಯೂರ್ ಆಗಿ ಕೊಡ್ತೀನಿ, ಕಣ್ಣು ಮುಂದೆ ಕೊಡ್ತೀನಿ.
ಹಾಂ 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 ಹಾಂ
ಇವಾಗ ನಮ್ಮಲ್ಲಿ ಶೇಂಗಾದ ಎಣ್ಣೆ ಸಿಗ್ತೈತಿ, ಜೊತೆಗೆ ಸನ್ಫ್ಲವರ್ ಸಿಗ್ತೈತಿ. ಇವಾಗ ನೆಕ್ಸ್ಟ್ ಕುಸುಬಿ ನೆಕ್ಸ್ಟ್ ರೆಡಿ ಮಾಡಕತ್ತೀನಿ ಸರ್. ಇವಾಗ ಇನ್ನೊಂದು ವಾರ 15 ದಿನದಾಗ ಕುಸುಬಿ ಸಿಗ್ತೈತ್ರಿ, ಅಗಸಿ ಸಿಗ್ತೈತಿ, ಸಾಸಿವೆ ಸಿಗ್ತೈತಿ ಸರ್, ಎಳ್ಳು ಕರೆ ಎಳ್ಳು ಬಿಳಿ ಎಳ್ಳು ಎರಡು ಸಿಗ್ತೈತ್ರಿ, ಅದ್ರ ಜೊತೆಗೆ ಕೊಬ್ಬರಿ ಸಿಗ್ತೈತ್ರಿ, ಕೊಬ್ಬರಿ ಎಣ್ಣೆ ಪ್ಯೂರಾಗಿ ಸಿಗ್ತೈತೆ ಸರ್.
ಓಕೆ. ಹಾಂ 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 ಕೊಬ್ಬರಿ ಎಣ್ಣೆ ಕೂಡ. ಹ್ಞೂ ಹಾಂ ಹಾಂ
ಮತ್ತು ಆಲ್ಮಂಡ್ ಆಯಿಲ್ ಸರ್, ಈ ಏನ್ರದು ಬಾದಾಮಿ ಹೇಳ್ತೀವಲ್ಲ, ಬಾದಾಮಿ ಎಣ್ಣೆನೂ ಸಿಗ್ತೈತೆ ನಮ್ಮ.
ಹಾಂ ಹಾಂ ಅದು ಕೂಡ ಮಾಡಿ
ಸೂರ್ಯಪಾನ ಹಿಂಡಿ ಸರ್, ಇದು ಸನ್ಫ್ಲವರ್ ಹಿಂಡಿ ರೀ ಇದು ಸರ್.
ಇದು ಹಾಂ
ಇದು ನಮ್ಮಲ್ಲೇ ಹಂದಿ ಸಾಗಾಣಿಕೆಯವರು ಬಂದು ಒಯ್ತಾರೆ ಸರ್.
ಹಾಂ
ನಮ್ಮಲ್ಲಿ ಫಾರ್ಮ್ ಐತೆ ನಮ್ಮ ಊರಾಗ ಒಂದು, ಆ ಹಂದಿ ಸಾಗಾಣಿಕೆಯವರು ಇದನ್ನು ಫೀಡ್ ಅವ್ರ ಮೆಕ್ಕೆಜೋಳ ಸೋಯಾ ಅದ್ರ ಜೊತೆ ಮಿಕ್ಸ್ ಮಾಡಿ ಗಿರ್ನಿಗೆ ಹಾಕ್ಕೊಂಡು ಇದನ್ನು ಫೀಡ್ ಮಾಡಿ ಹಂದಿಗೆ ಹಾಕ್ತಾರೆ ಸರ್.
ಹ್ಞೂ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಜೊತೆಗೆ ಇದನ್ನು ನಾವು
ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿದ್ದೀನಿ. ಇಲ್ಲಿ ಏನು ನನ್ನಿಂದ ಕಾಣಿಸ್ತಾ ಇದೆ ಆರೋಹಿ ಶುದ್ಧ ಗಾಣದ ಎಣ್ಣೆ ಗಾಣಕ್ಕೆ ಬಂದಿದ್ದೀನಿ. ಇವತ್ತಿನ ದಿವಸ ಆರೋಗ್ಯ ಎಷ್ಟು ಮುಖ್ಯ ಅಂತಂದರೆ ಅಡುಗೆಗೆ ಹಾಕುವಂಥ ಎಣ್ಣೆನೂ ಕೂಡ ತುಂಬ ಮುಖ್ಯ ಪಾತ್ರವನ್ನು ವಹಿಸ್ತದೆ. ನಾವು ಇನ್ಯಾವುದೋ ಪಾಮ್ ಎಣ್ಣೆ ಅಥವಾ ಬೇರೆ ಬೇರೆ ಯಾವುದೋ ಎಣ್ಣೆಗಳನ್ನು ಅಡುಗೆಗೆ ಬಳಸ್ತೀವಿ, ಆದರೆ ಅದಕ್ಕಿಂತ ಶುದ್ಧವಾಗಿರುವಂಥ ಎಣ್ಣೆ ಅಂತಂದರೆ ಗಾಣದ ಎಣ್ಣೆನೇ ಶುದ್ಧವಾಗಿರುತ್ತೆ. ಯಾಕಂತಂದರೆ ಹಿಂದಿನ ಕಾಲದಲ್ಲಿ ಗಾಣಗಳು ಇದ್ವು, ಎತ್ತುಗಳಿಂದ ಗಾಣವನ್ನು ಮಾಡಿಕೊಂಡು ಅವರು ಎಣ್ಣೆಯನ್ನು ತಯಾರು ಮಾಡ್ತಾಯಿದ್ರು. ಆದರೆ ಇವತ್ತಿನ ದಿವಸ ಮಷಿನರಿ ಕಾಲ. ಇವತ್ತಿನ ದಿವಸ ಮಷಿನರಿ ಕಾಲದಲ್ಲಿ ಈಗ ಮಷಿನರಿ ಗಾಣದ ಎಣ್ಣೆಗಳು, ಎಣ್ಣೆ ಅಂಗಡಿಗಳು ಕೂಡ ಬಂದಿದ್ದಾವೆ. ಇಲ್ಲಿ ಈಗ ನಾವು ಸದ್ಯಕ್ಕೆ ಗಾಣದ ಎಣ್ಣೆ ಪ್ರಾರಂಭ ಆಗಿದೆ. ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಗಾಣದ ಎಣ್ಣೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಒಂದು ಎಪಿಸೋಡನ್ನು ಮಾಡ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ಇದರ ಕುರಿತು ಒಂದು ಒಳ್ಳೆಯ ಮಾಹಿತಿಯನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ ಸರ್. ನಮಸ್ಕಾರ ಸಾವಯವ ಎಣ್ಣೆ ಗಾಣದ ಅಂಗಡಿಯನ್ನು ಪ್ರಾರಂಭ ಮಾಡಿದ್ದೀರಿ.
ಸರ್ ನಮಸ್ತೆ. ಹಾಂ ಸರ್.
ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ ನಮಗೆ.
ಸರ್ ನನ್ನ ಹೆಸರು ವೆಂಕಟೇಶ್ ಪುಂಡ್ಲಿಕಪ್ಪ ನಾಮದಾರ್ ಅಂತ ಹೇಳ್ರಿ.
ಹಾಂ
ನಮ್ಮ ಊರು ಬಂದು ಕಲ್ಗೋನ್ ನೋಡ್ರಿ, ಇಲ್ಲೇ ಕುಷ್ಟಗಿ ತಾಲೂಕು ರೀ.
ಹಾಂ
ಇವಾಗ ನಾವು ಇಲ್ಲೇ ಇದೇವೆ ರೀ, ಅಂದ್ರೆ ಬೇರೆ ಕೆಲಸ ಸಿವಿಲ್ ವರ್ಕ್ ಮಾಡ್ಕೊಂಡಿದ್ದೀವಿ ರೀ.
ಹಾಂ
ಜೊತೆ ಈಗ ಒಂದು 4-5 ವರ್ಷದಿಂದ ನಮ್ಮ ಎಜುಕೇಷನ್ ಎಲ್ಲ ಇಲ್ಲೇ ಕುಷ್ಟಗಿಯಾಗ ಆಗಿತ್ತು ರೀ.
ಹಾಂ
ಹಂಗಾಗಿ ಆವಾಗ್ಲಿಂತನೂ ಇಲ್ಲೇ ಇದ್ರು. ಇಲ್ಲೇ ಒಂದು ಏನೋ ಒಂದು ಮಾಡಬೇಕು ಅಂಥೇಳಿ ಇದನ್ನು ಸ್ಟಾರ್ಟ್ ಮಾಡಿದ್ದು ಸರ್. ಇದು ಸರ್ ಕುಷ್ಟಗಿಯಲ್ಲಿ ಈಗ APMC yard, ಇವಾಗ ನಾವಿರೋದು ಕೃಷ್ಣಗಿರಿ ಕಾಲೋನಿ ಒಳಗೆ ಮನೆ ಇರೋದು.
ಹ್ಞೂ ಹ್ಞೂ
ಇವಾಗ ಇದು APMC yard ಈಗ ಇಲ್ಕಲ್ಲಿಂದ ಬರೋ ಅಪೋಸಿಟ್ ಲೈನ್ಗೆ ಆಗುತ್ತೆ ಸರ್. ಇಲ್ಕಲ್ಲಿಂದ ಕುಷ್ಟಗಿ ಹೋಗ್ಬೇಕಾದ್ರೆ ಸರ್ವಿಸ್ ರೋಡಿಗೆ ಪಕ್ಕದ ಗುರುಕೃಪಾ ಟ್ರೇಡರ್ಸ್ ಅವ್ರ ಬಿಲ್ಡಿಂಗ್ ಒಳಗೆ ಆರೋಹಿ ಶುದ್ಧ ಗಾಣದ ಎಣ್ಣೆ ಅಂತೇಳಿ ಹೊಸದಾಗಿ ಸ್ಟಾರ್ಟ್ ಮಾಡಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ಒಂದು 3 ತಿಂಗಳು ಆಯ್ತು ಇವಾಗ.
ಆರೋಹಿ ಶುದ್ಧ ಗಾಣದ ಎಣ್ಣೆ.
ಆರೋಹಿ ಶುದ್ಧ ಗಾಣದ ಎಣ್ಣೆ ಸರ್.
ಹ್ಞೂ ಹ್ಞೂ ಯಾಕೆ ಈಗ ನೀವು ಮೊದಲು ಏನೋ ಸಿವಿಲ್ ಇಂಜಿನಿಯರ್ ಅಂತ ಹೇಳಿದ್ರಿ, ಅದನ್ನೆಲ್ಲ ಬಿಟ್ಬಿಟ್ಟು ಈಗ ಸಿವಿಲ್ ವರ್ಕ್ ಮಾಡಿದ್ರಿ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ರಿ.
ನಮ್ಮಲ್ಲೆಲ್ಲ. ಇಲ್ಲ ಇಲ್ಲ ಸರ್, ಸಿವಿಲ್ ವರ್ಕ್ ಮಾಡ್ತಿದ್ನವ್ರು, ಸಬ್ ಕಾಂಟ್ರಾಕ್ಟ್ ಮಾಡ್ತಿದ್ರು. ಹೌದು ಸರ್.
ಈ ಕಾಂಟ್ರಾಕ್ಟ್ ಕೆಲಸ ಬಿಟ್ಬಿಟ್ಟು ಯಾಕೆ ನೀವು ಗಾಣದ ಎಣ್ಣೆ ಮಾಡೋಕೆ ಮನಸ್ಸು ಮಾಡಿದ್ರಿ?
ಸರ್, ಗಾಣದ ಎಣ್ಣೆ ಮಾಡೋ ಉದ್ದೇಶ ಏನಂದ್ರೆ, ಈಗ ಇಲ್ಲಿವರೆಗೆ ದುಡ್ಡು ಮಾಡೋಕೆ ನಮ್ಗೆ ಅದಿತ್ತು, ಕೆಲವು ರೊಕ್ಕ ಬರ್ತೈತಿ ಹೊಕ್ಕೈತಿ, ಜೊತೆಗೆ ಅದು ಟೆನ್ಷನ್ ಇರ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮಗೂ ಒಂದು ನೆಮ್ಮದಿ ಬೇಕು ರೀ, ಸಮಾಜಕ್ಕೆ ಒಂದು ಏನೋ ಮಾಡಬೇಕು ಒಳ್ಳೆ ರೀತಿಯಿಂದ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಇದರಿಂದ ಆದರೂ ನಾನು ಹೊಟ್ಟೆ ಬಟ್ಟೆ ಜೀವನ ಸಾಗಿಸ್ತೀನಿ ಸರ್, ಇದರಿಂದ ಬರ್ತೈತಿ ದುಡ್ಡಿಲ್ಲ ಅಂತ ಅಲ್ಲ, ಆದರೂ ನಾವು ಸಮಾಜಕ್ಕೆ ಒಂದು ಏನೋ ಒಂದು ಸೇವೆ ಕೊಡಬೇಕು, ಆರೋಗ್ಯ ಕೊಡಬೇಕು.
ಹ್ಞೂ ಹಾಂ
ಇವಾಗ ಕಲಬೆರಕೆ ಎಣ್ಣೆಯಿಂದ ಭಾಳ ಜನಕ್ಕೆ ಆರೋಗ್ಯ ಹಾನಿಕರ ಆಗಿದೆ ಸರ್.
ಹ್ಞೂ ಹ್ಞೂ
ಹಂಗಾಗಿ ಏನೋ ಒಂದು ಮಾಡ್ತೀವಿ ಅಂದ್ರೆ ಅದು ಫ್ಯೂಚರ್ನೂ ಯೂಸ್ ಆಗಿರ್ಬೇಕು ಸರ್, ಜನರಿಗೆ ಒಳ್ಳೇದಾಗಿರ್ಬೇಕು ರೀ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕಾಗಿ ಇದನ್ನು ಮಾಡ್ಬೇಕಂತೇಳಿ ಇದನ್ನು ಯೋಚನೆ ಮಾಡಿ ಒಂದು 6 ತಿಂಗಳು ನಾವು ಸ್ಟಡಿ ಮಾಡಿ, ಇಲ್ಲಿ ಏನಿಲ್ಲ ನಮ್ಮ ಕುಷ್ಟಗಿ ಒಳಗೆ ಏನಿಲ್ಲ ಅನ್ನೋದು ನೋಡ್ಕೊಂಡು ಎಲ್ಲ ಕಡೆನೂ ಅದಾವೆ, ಇಲ್ಲೇ ಯಾಕಿಲ್ಲ, ನಾವು ಇಲ್ಲಿ ಯಾರಿಗೆ ಯಾಕೆ ಕೊಡಬಾರ್ದು, ಬೇರೆ ಕಡೆ ಅಲ್ಲಿಂದ ಇಲ್ಲಿಂದ ಗಡಾದಿಂದ, ರೋಣದಿಂದ, ನರಗುಂದಿಂದ, ಕೊಪ್ಪಳದಿಂದ, ಇಳಕಲ್, ಹುಣಗುಂದಿಂದ ತರಿಸ್ಕೊಂತಿದ್ರು ಎಣ್ಣೆ ಕುಷ್ಟಗಿ ಜನ.
ಹ್ಞೂ ಹ್ಞೂ ಹಾಂ ಹಾಂ
ಅದನ್ನು ನಾನು ಇಲ್ಲೇ ಯಾಕೆ ಕೊಡಬಾರ್ದು, ಅದು ಪ್ಯೂರಾಗಿ ಕೊಡ್ತೀನಿ, ಕಣ್ಣು ಮುಂದೆ ಕೊಡ್ತೀನಿ.
ಹಾಂ ಹಾಂ
ಇವಾಗ ಎಲ್ಲಿಂದ ತರಿಸೋದು ಹೆಂಗಿರುತ್ತೆ ಏನೋ ಗೊತ್ತಿರಲ್ಲ, ಇವಾಗ ಅವ್ರ ಕಣ್ಣು ಮುಂದೆ ಇಲ್ಲಿ ನೋಡಿ ತೊಗೊಂಡು ಹೋಗ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ಸರ್ ನಾವು ಇಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಆಗ ಹಿಂದಿನ ಕಾಲದಾಗ ಗಾಣದ ಎಣ್ಣೆ ಮಾಡ್ತಿದ್ರಲ್ಲ, ಈ ರೀತಿ ಮಷೀನ್ ಇದ್ದಿಲ್ಲ, ಅದು ಬಗ್ಗೆ ಏನಾರು ಗೊತ್ತಾ ನಿಮ್ಗೆ?
ಇದು ಮಾಡ್ಬೇಕಾದ್ರೆ ಉದ್ದೇಶ ನಾವು ನಿಜ ಸರ್. ಸರ್ ಸರ್ ಈಗ ನಾವು ಕೇಳ್ಪಟ್ಟಷ್ಟು ಇವಾಗ ನಾವು ಸಣ್ಣವರಿದ್ದಾಗ ಅವೆಲ್ಲ ಮುಚ್ಚಿ ಹೋಗ್ಬಿಟ್ಟು ಅವ್ರು.
ಹ್ಞೂ ಹೇಳಿ. ಹಾಂ
ಯಾಕಂದ್ರೆ ಇವಾಗ ನಮ್ಮದು ಮಷಿನ್ ಏನೈತಲ್ರಿ, ನಾವು ಗಾಣದ ಮಿಷನ್ಗೆ ಏನು ಬೇಕು ಇವಾಗ ಹಿಂದಕ್ಕೆ ಪುರಾತನ ಏನಿತ್ತಲ್ರಿ, ಅದಕ್ಕೆ ಅಲ್ಟ್ರೇಷನ್ ಏನಂದ್ರೆ ಎತ್ತಿನ ಬದಲಾಗಿ ಮೋಟ್ರ್ ಕುಂದಿರ್ಸ್ದಂಗೆ ಸರ್ ಅಷ್ಟೇ.
ಹ್ಞೂ ಹಾಂ ಹಾಂ ಹಾಂ
ಇವಾಗ ನೀವು ನಮ್ಮ ಮಷಿನ್ ನೋಡ್ಬೋದು ಸರ್.
ಹಾಂ ಇದನ್ನು ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ ನಮ್ಗೆ?
ಹೌದು ಸರ್, ಇದು ಮದರ್ಸ್ ಟೆಕ್ನಾಲಜಿ ಅವ್ರದ್ದು ನೋಡ್ರಿ.
ಬ್ಯಾಗಾರ.
ನಾವು ರಾ ಮೆಟೀರಿಯಲ್ ಏನಿರ್ತೈತಲ್ಲ ಇದನ್ನ ಒಂದು ಮಾಸ್ಟರ್ ಚೆಕ್ ಮಾಡ್ಕೊಂತೀವಿ ಫಸ್ಟ್ ರೀ.
ಹಾಂ ಹಾಂ
ನಮ್ಗೆ 6ರಿಂದ 8 ಮಾಸ್ಟರ್ ಇತ್ತಂದ್ರೆ ನಮ್ಗೆ ನೀಟಾಗಿ ಆಯಿಲ್ ಪ್ರೊಡ್ಯೂಸ್ ಆಗುತ್ತೆ ರೀ.
ಹಾಂ ಹಾಂ
ಅಲ್ಲಿಂದ ತೆಗೆದು ನಾವು ಒಂದು ಟಾರ್ಗೆಟು ಇದು ಮಿನಿಮಮ್ 20 kg ಹಾಕಿ ಮ್ಯಾಕ್ಸಿಮಮ್ 20 ಹಾಕ್ಬೋದು.
ಹಾಂ 20 kg ಹಾಕ್ಬೋದು ಒಂದು ಸರಿ ಹಾಕಿದರೆ.
ಮಿನಿಮಮ್ 10ರಿಂದ 20 kg ಒಂದು ಸಾರಿ ಕೆಪಾಸಿಟಿ ಇರೋದು ಒಂದು ಸಾರಿ ಹಾಕ್ಯಾರ ಸರ್.
ಹಾಂ ಹಾಂ
ಇವಾಗ ನಾವು 20 kgನ ಒಂದು ಬ್ಯಾಚ್ 45 ಮಿನಿಟ್ಸ್ ಒಳಗೆ ನಾವು ಕ್ಲಿಯರ್ ಮಾಡ್ಬೋದು ರೀ ಒಂದು ಬ್ಯಾಚ್ ಹಾಕಿದ್ರೆ.
ಹಾಂ ಹಾಂ ಹಾಂ
ಅವಾಗ ಏನಾಗುತ್ತೆ ಸರ್, ನಮ್ಗೆ ಹಾಕಿದ ತಕ್ಷಣ ಇಮಿಡಿಯೇಟ್ ನಮ್ಗೊಂದು 2-3 ಮಿನಿಟ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಆಯಿಲ್ ಬರೋಕೆ ರೀ.
ಹಾಂ ಹಾಂ
ಆಯಿಲ್ ಬರೋಕೆ ಆದ್ರೆ ಹಾಕ್ಬೇಕಾದ್ರೆ ಮಾಸ್ಟರ್ ಕ್ಲೀನಾಗಿರ್ಬೇಕು ಸರ್. ಕಾಳೆಲ್ಲ ನೀಟಾಗಿದ್ರೆ ನಮ್ಗೆ ಆಯಿಲ್ ಕಂಟೆಂಟ್ ಚಲೋ ಬರ್ತೈತೆ ರೀ.
ಹಾಂ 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 ಹಾಂ
ಇವಾಗ ನಾವು ಮಷಿನ್ ಆದ್ರೂ ಸರ ಲೋ RPM ಇರೋದು ತಂದಿರೋದು ರೀ.
ಹಾಂ
ಈ ಮಿಷನ್ ನಾವು ತಂದಿರೋ ಉದ್ದೇಶ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, ಇದು ಒಣಕೆ ಇರೋದು ಸರ ಕಟ್ಗಿದು, ಪ್ಯೂರ್ ಕಟ್ಗೆ ಒಣಕಿ ಕಲ್ಲಿನ ಒಳ್ಳೆ ಇರ್ತೈತಿ.
ಹೌದು. ಹಾಂ ಹಾಂ ಹಾಂ
ಪುರಾತನವಾಗಿ ಏನು ಹಿಂದಕ್ಕೆ ಹಿರಿಯರು ಬಳಸ್ತಿದ್ರು ಅದೇ ಸಿಸ್ಟಮ್ ಒಳಗನ ಎತ್ತಿನ ಬದಲಾಗಿ ನಾವು ಮೋಟ್ರ್ ಕುಂದಿರ್ಸಿವಿ ಇದಕ್ಕೆ.
ಹಾಂ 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 ಹಾಂ
ಎತ್ತಿನ ಬದಲಾಗಿ ಮೋಟ್ರ್ ಅಳವಡಿಸಿಕೊಟ್ಟಿದ್ದು ಮಷಿನ್ನ ನಾವು ತಂದಿರೋದ್ರ.
ಹಾಂ ಹಾಂ
ಇದೇನಾಗುತ್ತೆ ಅಂತಾರೆ, ಹಿಂದಕ್ಕೆ ಎತ್ತುಗಳು ನಿಮಿಷಕ್ಕೆ 8 ರೌಂಡು ಎತ್ತಿನ ತಿರುಗ್ತೈತ್ರಿ.
ಹಾಂ
ಇದು ನಮ್ಮದು 12ರಿಂದ 14 RPM ಒಳಗೆ ತಿರುಗ್ತೈತ್ರಿ.
ಹಾಂ ಹಾಂ
ಎತ್ತಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಬರಲ್ಲ ರೀ. ನೀವು ಇಲ್ಲಿ ಆಯಿಲ್ ಮುಟ್ಟು ನೋಡ್ಬೋದು ಸರ್, ಆಯಿಲ್ ಇನ್ನೂ ಜುನು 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 ಅಂತ ಕೋಲ್ಡಾಗಿ ಬರ್ತೈತ್ರಿ.
ಹಾಂ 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 ಹೌದು.
ಇದನ್ನು ನಾವು ಕೋಲ್ಡ್ ಪ್ರೆಸ್ ಅಂತ ಹೇಳೋದು ಇದೇ ಉದ್ದೇಶಕ್ಕೆ ಸರ್.
ಇದು ಫುಲ್ ಕೋಲ್ಡ್ ಐತಿ, ಏನು ಬಿಸಿ ಇಲ್ಲ, ಇದು ಎಣ್ಣೆ
ಕಾಳು ಒಳಗೆ ಹಾಕ್ತೀವಿ, ಬಿಸಿ ಆಗಲ್ಲ ಸರ್. ನಮ್ಮದು ಮ್ಯಾಕ್ಸಿಮಮ್ ಬಿಸಿ ಆದ್ರೂ 35 to 37 temperature ಒಳಗೆ ರೀ. ಮಾಮೂಲಿ ಸೂರ್ಯನ ಕಿರಣ ಎಷ್ಟು ಬಿಸಿಲು ಬೀಳುತ್ತೆ ನಮಗೆ ರೀ, ಅಷ್ಟು ಮಾತ್ರ ಬರ್ತೈತೆ.
ಹಾಂ
ಉಳಿದಿದ್ದು ನಾವು ಕೋಲ್ಡ್ ಪ್ರೆಸ್ ಅಂತ ಇದನ್ನ ಅದಕ್ಕೆ ಕರೆದ್ರಿ. ಇದೇ ಫ್ಯಾಕ್ಟ್ರಿ ಒಳಗಾರ ಸರ ನಾವು ಮಿನಿಮಮ್ 250ರಿಂದ 300 ಡಿಗ್ರಿ ಒಳಗೆ ಆಯಿಲನ್ನು ಕಾಯಿಸಿ ಅವರು ರಿಫೈಂಡ್ ಮಾಡಿ ಡಬಲ್ ಫಿಲ್ಟರ್ ಅಂತ ಕೊಡ್ತಾರೆ.
ಹಾಂ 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 ಹಾಂ
ಅದ್ರೊಳಗೆ ಯಾವುದೇ ಸತ್ವ ಇರಲ್ಲ ಸರ್. ಸೊ ಹಂಗಾಗಿ ನಾವು ಇನ್ನೊಬ್ಬರಿಗೆ ಕಂಪೇರ್ ಮಾಡೋಕ್ಕಿಂತ ನಮ್ಮದು ಕ್ವಾಲಿಟಿನ ಚೆಕ್ ಮಾಡಿರಿ ನೋಡಿರಿ.
ಹ್ಞೂ
ನಿಮಗೆ ಪ್ಯೂರ್ ಅನ್ಸರ್ ನಾವು ಅಂಗಡಿಗೆ ಬಂದ್ರು ಸರ್, ನಮ್ಮ ಸ್ಟಾಕ್ ಈಗ ಇಟ್ಟಿರ್ತೀವಲ್ಲ, ನಮ್ಮ ಅಂಗಡಿಗೆ ಬಂದರು ನೀವು ಬರ್ತಿರಲ್ಲ, 1 ಲೀಟ್ರ್ ಒಯ್ಯಿರಿ, ನೀವು ಟೇಸ್ಟ್ ಮಾಡಿ ಆಮೇಲೆ ಬರ್ರಿ.
ಹ್ಞೂ ಹ್ಞೂ ಹ್ಞೂ
ಬೇಡಪ್ಪ 1 ಲೀಟ್ರನ್ನ ಹೆಂಗೆ ಬಿಲೀವ್ ಮಾಡ್ದಂತಂದ್ರೆ ಒಂದು ಹೊತ್ತಿಗೆ ಆಗಷ್ಟು ನಾನು ಹಾಕಿ ಕೊಡ್ತೀನಿ ಸರ್. ಒನ್ ಟೈಮ್ ಆಗಷ್ಟು ಒಂದು ದಿವಸ ಯೂಸ್ ಮಾಡಿರಿ.
ಹ್ಞೂ
100 ml 200 ml ನಾನು ಫ್ರೀಯಾಗಿ ಹಾಕಿ ಕೊಡ್ತೀನಿ.
ಹ್ಞೂ ಹ್ಞೂ
ನೀವು ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ನಮ್ಮ ಎಣ್ಣೆ ಕ್ವಾಲಿಟಿ ಚಲೋ ಅನಿಸ್ತು, ಟೇಸ್ಟ್ ಚಲೋ ಅನಿಸ್ತು ಅಂದ್ರೆ ಆಮೇಲೆ ಬಂದು ತೊಗೊಂಡು ಹೋಗ್ರಿ. ಇಲ್ಲ ನಿಮ್ಗೆ ಬರೋಕ್ಕೆ ದೂರ ಆಗುತ್ತಾ, ಖುಷಿ ಒಳಗೆ ಸ್ಪೆಷಲ್ ಆಗಿ ಸರ್ 5 ಲೀಟ್ರ್ ತೊಗೊಂಡ್ರೆ ಹೋಮ್ ಡೆಲಿವರಿ ನಾನು ಫ್ರೀ ಕೊಡ್ತೀನಿ ರೀ.
ಹ್ಞೂ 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 ಹ್ಞೂ
ನನಗೆ ಮನೆಗೆ ಕೊಟ್ಟ ಮೇಲೆ ಅವ್ರು ನನಗೆ ದುಡ್ಡು ಕೊಟ್ಟರು ಪರವಾಗಿಲ್ಲ.
5 ಲೀಟ್ರು ಫ್ರೀ.
ಹಾಂ, ಮಿನಿಮಮ್ 5 ಲೀಟ್ರ್ ತೊಗೊಂಡು ಸರ್.
ಹಾಂ
ಶಾಪ್ ದೂರ ಆಗುತ್ತೆ, ಈಗ ಅನಾನುಕೂಲ ಇರ್ತೈತೆ ಸರ್. ಕೆಲವ್ರು ಮನ್ಯಾಗ ಗಂಡು ಮಕ್ಳು ಇರಲ್ಲ ರೀ, ಇಲ್ಲ ಇದ್ರೂ ಆಫೀಸ್ ಟೈಮು ಬೆಳಗ್ಗೆ ಸಾಯಂಕಾಲ ಅಂತ ಫ್ರೀ ಇರಲ್ಲ ರೀ.
ಹಾಂ ಹಾಂ
ಅಂಥ ಶೆಡ್ಯೂಲ್ಗೆ ಏನು ಮಾಡ್ತೀವಿ, ಒಂದು ಸಾರಿ ನಿಮಗೆ ನಂಬಿಕೆ ಬಂತಲ್ಲ ನಮ್ಮ ಎಣ್ಣೆ ಮೇಲೆ, ಬರೀ ಫೋನ್ ಮಾಡಿರಿ ಸಾಕು, ವಿತಿನ್ 10 ಮಿನಿಟ್ಸ್ ಒಳಗೆ ನಾವು ಡೆಲಿವರಿ ಕೊಡ್ತೀನಿ ಖುಷಿ ಒಳಗೆ.
ಹ್ಞೂ ಹಾಂ ಮಿನಿಮಮ್ 5 ಲೀಟ್ರ್ನಾರ ಒಯ್ಬೇಕು ಅವರು.
ಮಿನಿಮಮ್ 5 ಲೀಟ್ರ್ sir, home delivery ಕೊಡ್ತೀನಿ ಸರ್.
ಅಲ್ಲಿ ಹೋಮ್ ಡೆಲಿವರಿ ಕೊಡ್ತೀರಿ. ಹಾಂ ಹಾಂ ಓಕೆ ಸರ, ಈಗ ನೀವು ಇದರಲ್ಲಿ ಯಾವ್ಯಾವ ಎಣ್ಣೆ ಇದನ್ನ ತಯಾರು ಮಾಡ್ತೀರಿ? ಈಗ ಸದ್ಯಕ್ಕಂತೂ ಈಗ ಶೇಂಗಾ ಹಾಕಿದ್ದೀರಿ ಇದಕ್ಕೆ.
ಸರ್ ಸದ್ಯ ಶೇಂಗಾ ಹಾಕಿವ್ರಿ, ನಾವು ಕುಸುಬೆ ಹಾಕ್ತೀವಿ ಸರ್.
ಹಾಂ
ಇದಕ್ಕೆ ಸನ್ಫ್ಲವರ್ ಹಾಕ್ತೀವಿ ರೀ, ಬಿಳಿ ಎಳ್ಳು, ಕರಿ ಎಳ್ಳು, ಜೊತೆಗೆ ಕೊಬ್ಬರಿ ಹಾಕ್ತೀವಿ ಸರ್, ಸನ್ಫ್ಲವರ್ ರೀ.
ಹಾಂ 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 ಹಾಂ
ಪ್ರತಿಯೊಂದು ಪದಾರ್ಥ ಔಡ್ಲ ಬೇನ್ ಬೀಜ ಬಿಟ್ಟು ಉಳಿದಿದ್ದೆಲ್ಲ ತಿನ್ನೋ ಪದಾರ್ಥ ಏನದ ಅವನ್ನೆಲ್ಲ ಇದಕ್ಕೆ ಹಾಕ್ತಾರೆ.
ಹಾಂ
ಆಲ್ಮಂಡ್ ಆಯಿಲ್ ಸರ್, ಈಗ ನಾವು ಬಾದಾಮಿ ಎಣ್ಣೆ ಅಂತೀವಲ್ಲ ರೀ, ಮಕ್ಳಿಗೆ ಏರಿಯಾಕದು ಒಳ್ಳೆ ಎಣ್ಣೆ ರೀ.
ಹಾಂ
ಹಂಗಾಗಿ ಬಾದಾಮಿ ಎಣ್ಣೆನೂ ನಾವು ಇದ್ರೊಳಗೆ ಹಾಕಿ ಕೊಡ್ತೀವಿ ರೀ.
ಬಾದಾಮಿ ಕೂಡ ಹಾಕ್ಕೊಡ್ತೀರಿ ಒಂದೇ?
ಹೌದು ಸರ್, ಅವರೇ ತೊಗೊಂಬಂದರು ಅವ್ರದ್ದು ಹಾಕಿ ಕೊಡ್ತೀವಿ ಸರ್.
ಹಾಂ
ಇಲ್ಲಾಂದ್ರೆ ನಮ್ಮಲ್ಲಿ ಚಲೋ ಕ್ವಾಲಿಟಿ ಮಾಲ್ ತಂದು ನಾವು ಹಾಕಿನೂ ಇಟ್ಟಿರ್ತೀವಿ ರೀ. ನಮ್ಮ ಹತ್ರನೂ ಇರ್ತೈತೆ ಸ್ಟಾಕ್ ರೀ.
ಹಾಕ್ಕೊಡ್ತೀರಿ. ಓಕೆ ಓಕೆ, ಈಗ ರೆಡಿ ಐತೇನ್ರಿ ಮಾಲ್?
ರೆಡಿ ಐತೆ ಸರ್.
ಓಕೆ, ತೋರಿಸ್ರಿ ಹಂಗಾರೆ ಬರ್ರಿ.
ಸರ್ ಇವಾಗ ನಾವು ಅಲ್ಲಿಂದ ಮಷಿನ್ಲಿಂದ ತೆಗೆದ ತಕ್ಷಣ ಡೈರೆಕ್ಟ್ ಬಾಟ್ಲ್ ಮಾಡಲ್ಲ ರೀ.
ಹಾಂ ಹಾಂ
ನೀವು ಇಲ್ಲಿ ನೋಡ್ಬೋದು, ನಾವು ಇಲ್ಲಿ ಸ್ಟೋರ್ ಮಾಡಿ ಇಡ್ತೇವೆ ರೀ. ನಾವು ಯಾವುದೇ ಫಿಲ್ಟ್ರ್ ಮಾಡಲ್ಲ ಸರ್, ಯಾವುದೂ ಮಷಿನ್ಗೆ ಹಾಕಲ್ಲ ತೆಗೆದ ಎಣ್ಣೆನ.
ಹಾಂ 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 ಫಸ್ಟು ಇಲ್ಲಿಗೆ ಬರುತ್ತೆ.
ಇವಾಗ ನೀವು ನೋಡ್ಬೋದು ಇದು. ಹೌದು ಸರ್, ಇಲ್ಲಿ ಬರ್ತೈತೆ ಸರ್.
ಹ್ಞೂ ಹ್ಞೂ
2 ದಿವಸ ಬೇಡ, 3 ದಿವಸ ಬಿಟ್ಟು ಅಂದ್ರೆ ನಾವು ರೀ ಆ ಕೆಳಗಿರೋ ಸ್ಲರಿ ಎಲ್ಲ ಕುಂತ್ಕೊಂಡ್ರೆ ನ್ಯಾಚುರಲ್ ಆಗಿ ಫಿಲ್ಟರ್ ಆಗುತ್ತೆ ಇದು.
ಹಾಂ ಹಾಂ ಹಾಂ
ತನ್ನಷ್ಟಕ್ಕೆ ತಾನೇ ನ್ಯಾಚುರಲ್ ಆಗಿ ಫಿಲ್ಟರ್ ಆಗುತ್ತೆ ಸರ್.
ಓ, ಈ ಕಡೆ ನೆಕ್ಸ್ಟ್ ಇದು.
ಹಾಂ ಸರ್, ಪ್ರತಿಯೊಂದನ್ನು ನಾವು ಇಲ್ಲಿಟ್ಟು ಅದು ಎಲ್ಲ.
ಹ್ಞೂ ಇದೆಲ್ಲ ಶೇಂಗಾದ ಎಣ್ಣೆನಾ ಇದಷ್ಟು?
ಹೌದು ಸರ್, ಶೇಂಗಾದ ಐತೆ ಸರ್, ಸನ್ಫ್ಲವರ್ ಐತೆ ಸರ್, ಇದು ಸನ್ಫ್ಲವರ್ ಐತ್ರಿ.
ಹಾಂ ಹಾಂ, ಇದು ಸೂರ್ಯಪಾನ ಎಣ್ಣೆ, ಸೂರ್ಯಕಾಂತಿ.
ಹೌದು ಸರ್,
ಇದು ಶೇಂಗಾದ ಎಣ್ಣೆ.
ಹೌದು ಸರ್.
ಹಾಂ
ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮೇಂಟೈನ್ ಮಾಡ್ತೀವಿ ಸರ್. ಯಾಕಂದ್ರೆ ತಿನ್ನೋ ಪದಾರ್ಥ ಅಂದಾಗ ಸ್ವಚ್ಛತೆ ಭಾಳ ಮುಖ್ಯ ಆಗುತ್ತೆ ರೀ.
ಹಾಂ ಹಾಂ ಹಾಂ
ಅಲ್ಲಿಂದ ಸರ್ ತಿಳಿ ಬಂದ ಮೇಲೆ ಇದು 1 ಲೀಟ್ರ್ ಸರ್, ಇದು ಶೇಂಗಾದ್ರಿ.
ಹಾಂ ಹಾಂ
ಇದು ಲೀಟ್ರು ಮತ್ತು 2 ಲೀಟ್ರ್ ಬೇಕಂದಾಗ ನಾವು ಇದನ್ನ 2 ಕೊಟ್ಟು ಕಳಿಸ್ತೀವಿ ಸರ್.
ಹಾಂ
5 ಲೀಟ್ರ್ ಬೇಕಂದ್ರೆ 5 ಲೀಟ್ರ್ ನಮ್ಮದೇ ಕ್ಯಾನ್ ಇರ್ತೈತೆ ರೀ.
ಹಾಂ
ಕ್ಯಾನಿಗೆ ನೀಟಾಗಿ ಫಿಲ್ಟರ್ ಮಾಡಿ ಹಾಕಿರ್ತೀವಿ ಸರ್. ನ್ಯಾಚುರಲ್ ಫಿಲ್ಟ್ರ್ ಇದ್ರೆ ನಿಮ್ಗೆ ಯಾವುದೇ ಥರ ಏನು ಇರೋದಿಲ್ಲ, ಪೂರ್ತಿ ತಿಳಿ ಮಾಡೇ ಕೊಡ್ತೀವಿ ಸರ್.
ಹಾಂ ಹಾಂ
ಇದು ಸನ್ಫ್ಲವರ್ ಸರ್ ಇದು.
ಇದು ಸೂರ್ಯಕಾಂತಿ ಎಣ್ಣೆ ಇದು.
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ನ್ಯಾಚುರಲ್ ಸನ್ಫ್ಲವರ್ ಏನಾಗುತ್ತೆ ರೀ, ಜನರಿಗೆ ರಿಫೈಂಡ್ ತಿಂದು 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 ಆ ಸನ್ಫ್ಲವರ್ ಚಿತ್ರ ನೋಡಿ ಪ್ಯಾಕೆಟ್ ತಿಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
850 ml 800 ml ಕೊಡ್ತಾರೆ.
ಹ್ಞೂ
ನಾನು 955 ml ಬರ್ತೈತೆ ಸರ್ ನಮ್ಗೆ.
ಹ್ಞೂ ಹ್ಞೂ
1 kg ಹತ್ರ ಹತ್ರ ಒಂದು 20-30 ಗ್ರಾಮ್ ಕಡಿಮೆ ಇರ್ತೈತಿ.
ಹ್ಞೂ
ನ್ಯಾಚುರಲ್ ಆಗಿ ಸೂರ್ಯಪಾನ ಹಿಂಡಿ ಸರ್ ಇದು, ಸನ್ಫ್ಲವರ್ ಹಿಂಡಿ ರೀ ಇದು ಸರ್.
ಇದು. ಹಾಂ
ಇದು ನಮ್ಮಲ್ಲೇ ಹಂದಿ ಸಾಗಾಣಿಕೆಯವರು ಬಂದು ಒಯ್ತಾರೆ ಸರ್.
ಹಾಂ
ನಮ್ಮಲ್ಲಿ ಫಾರ್ಮ್ ಐತೆ ನಮ್ಮ ಊರಾಗ ಒಂದು. ಆ ಹಂದಿ ಸಾಗಾಣಿಕೆಯವರು ಇದನ್ನು ಫೀಡ್ ಅವ್ರ ಮೆಕ್ಕೆಜೋಳ ಸೋಯಾ ಅದ್ರ ಜೊತೆ ಮಿಕ್ಸ್ ಮಾಡಿ ಗಿರ್ಣಿಗೆ ಹಾಕ್ಕೊಂಡು ಇದನ್ನು ಫೀಡ್ ಮಾಡಿ ಹಂದಿಗೆ ಹಾಕ್ತಾರೆ ಸರ್.
ಹ್ಞೂ ಹ್ಞೂ
ಜೊತೆಗೆ ಇದನ್ನು ನಾವು ಯಾವ್ದಾರ ಒಂದು ಬಂಜರು ಭೂಮಿ ಇತ್ತು ಇಲ್ಲ ಮನೆ ಮುಂದೆ ಹೊಲದಾಗ ಎಲ್ಲೋ ಗಿಡ ಪಡ ಇದ್ದು ಅಂದ್ರೆ ಸರ್, ಇದನ್ನು ಒಂದು ಸ್ವಲ್ಪ ಬಡ್ಡಿಗೆ ಸ್ವಲ್ಪ ಮಣ್ಣು ಕೈಯಾಡಿಸಿ ಹಾಕಿದೇವು ಅಂದರೆ ಅಲ್ಲೆಲ್ಲ ಮಳಿ ಹುಳ ಹುಟ್ಕೊಳಕ್ಕೆ ಸ್ಟಾರ್ಟ್ ಆಕ್ಕವ ಸರ್.
ಹ್ಞೂ ಹಾಂ ಹಾಂ ಎರೆಹುಳುಗಳು.
ರೈತ ಮಿತ್ರ ಅಂತ ಏನು ಎರೆಹುಳ ಕರಿತೀವಲ್ಲ ರೀ, ಆ ಎರೆಹುಳ ಹುಟ್ಕೊಂಡ್ರಿ ಮಣ್ಣು ಸೊಟ್ಲ ಮಾಡಿ ಗಿಡ ಪೌಷ್ಟಿಕಾಂಶಕ್ಕೆ ಇದು ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ನಮ್ಮ ಕುಸುಬೆ ಹಿಂಡಿ ಸರ್ ಇದು.
ಇದು ಕುಸುಬೆ ಹಿಂಡಿ.
ಹಾಂ, ಕುಸುಬೆ ಹಿಂಡಿ ಸರ್.
ಹ್ಞೂ
ಈ ಕುಸುಬೆ ಹಿಂಡಿನ ದನಕ್ಕೆ ಒಯ್ತಾರೆ ರೀ, ಟಗರು ಮರಿ ಕುರಿ ಮರಿ ಸಾಗಾಣಿಕೆಯವರು ಒಯ್ತಾರೆ.
ಹ್ಞೂ
ಅದ್ರ ಜೊತೆಗೆ ಸರ ದಾಳಂಬ್ರಿ ಬೆಳೆಗೆ ಲಿಕ್ವಿಡ್ ತಯಾರು ಮಾಡ್ತಾರೆ ಇದನ್ನು ತೊಗೊಂಡೋಗಿ ಸರ್.
ಹ್ಞೂ
ಈಗ ನಮ್ಮಲ್ಲಿ ಸುಮಾರು ರೈತರು ಬರ್ತಾರೆ ಸರ್.
ಲಿಕ್ವಿಡ್ ತಯಾರು ಮಾಡ್ತಾರೆ.
ಈಗ ನಾನು ಒಟ್ಟು 3-4 ಕ್ವಿಂಟಲ್ ಆರ್ಡ್ರ್ ಐತೆ ಸರ್, ಈಗ ರೆಡಿ ಮಾಡಕತ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಕೊಬ್ಬರಿ ಸರ್, ಇದು ಸಾಸ್ವಿದು ನೋಡ್ಬೋದು ನೀವು. ಇದೆಲ್ಲ ಹಿಂಡಿನೂ ಮಿಕ್ಸ್ ಮಾಡ್ಕೊಂಡವ್ರು ಒಂದು ಲೀಟ್ರಿಗೆ ಇಷ್ಟು ಅಂಥೇಳಿ ರೆಡಿ ಮಾಡ್ಕೊಂಡು ಎಲ್ಲ ಮಿಕ್ಸ್ ಒಯ್ತಾರೆ.
ಹ್ಞೂ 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 ಹ್ಞೂ
ಹಿಂಡಿ ಯಾವತ್ತೂ ಸ್ಟಾಕ್ ಉಳಿಯಲ್ಲ ಸರ್ ನಮ್ಮ ಹತ್ರ.
ಹ್ಞೂ
ನೋಡಿ ನೀವು ಸೂರ್ಪನ್ ಹಿಂಡಿನ ಇದು ಎದಕ್ಕೆ ಯೂಸ್ ಅಂತ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನಾನು ಅದನ್ನು ಹೇಳ್ಕೊಡ್ತೀನಿ ಅವ್ರು ಬಂದ್ರೆ. ಇದನ್ನು ಬರೀ 15 ರೂಪಾಯಿ kg ಕೊಡ್ತೀನಿ ಸರ್. ಇದು 15 ರೂಪಾಯಿ kg ಕೊಡ್ತೀನಿ ಸೂರ್ಯಪಾನ ಹಿಂಡಿನ ರೀ.
15 ರೂಪಾಯಿ kg. ಹಾಂ ಹಾಂ
ಅವ್ರು ಯಾವ್ದಕ್ಕೆ ಬೇಕಾದ್ರೆ ಯೂಸ್ ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ರೀ.
ಹಾಂ ಎದಕ್ಕೆ ಬರುತ್ತೆ ಹೇಳ್ತೀರಾ ಒಂಚೂರು?
ಇದು ಸರ್, ಇದು ನಾವು ಹೊಲಕ್ಕೆ ಬಳಸ್ಬೋದು ರೀ.
ಹಾಂ
ಗಿಡಗಳು ಏನಾರ ಹಾಕಿದ್ವಿ ಅಂದ್ರೆ ಸರ ಮಣ್ಣಿನ ಫಲವತ್ತತೆನೇ ಹೆಚ್ಚಿಸ್ತೈತಿ ಅದ್ರ.
ಹಾಂ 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 ಹಾಂ
ಇದ್ರ ಜೊತೆಗೆ ಒಂದು 4 ಬುಟ್ಟಿ ದನದ ಸಗಣಿನ ಹಾಕಿಟ್ರೆ ಇದ್ರೊಳಗೆ ಆಟೋಮೆಟಿಕ್ಕಾಗಿ ನ್ಯಾಚುರಲ್ ಆಗಿ ಏನು ನಮಗೆ ಗೊಬ್ಬರ ಬೇಕು ರೀ, ಆ ಗೊಬ್ಬರ ಉತ್ಪತ್ತಿ ಆಗುತ್ತೆ ಸರ್ ಇದರಿಂದ.
ಹಾಂ Okay okay sir, okay.
ಇವಾಗ ಈ ಕೊಬ್ಬರಿ ಹಿಂಡಿನ ಸರ್ ಕೇವಲ 30 ರೂಪಾಯಿ ಕೊಡಕತ್ತೀನಿ ರೀ.
ಹ್ಞೂ
ಇದನ್ನು ನಮ್ಗೆ ದಾಳಂಬ್ರಿ ಬೆಳೆಗಾರ ಹೆಚ್ಚಿಗೆ ಒಯ್ತಾರೆ ಸರ್.
ಈ ಕೊಬ್ಬರಿ ಹಿಂಡಿದು 30 ರೂಪಾಯಿ kg ಇದು.
ಹೌದು ಸರ್, 30 ರೂಪಾಯಿ kg sir.
ಹಾಂ
ಇದು ಸಾಸಿವೆ ಸರ್ 45 ರೂಪಾಯಿ kg ಸಾಸಿವೆ ಹಿಂಡಿದು.
ಹಾಂ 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 ಹಾಂ
ಈ ಸಾಸಿವೆ ಹಿಂಡಿ 45 ಸರ್. ಇದು ಅಗಸಿದು 40 ರೂಪಾಯಿ ಸರ್. ಇದು ಅಗಸಿ ಕುಸುಬೆ ಸರ್, ಇದು ಕುಸುಬೆ ಹಿಂಡಿ ರೀ.
ಅಗಸಿದ್ರಿ ಇದು? ಹಾಂ, ಕುಸುಬಿ. ಹಾಂ ಹಾಂ ಹಾಂ
ಇದು ಅಗಸಿದು ಸರ್. ಇನ್ನು ನೀವು ಅಲ್ಲಿ ನೋಡ್ಬೋದು, ಅದು ಶೇಂಗಾದ ರೀ. ಶೇಂಗಾದ ಆರ್ಡ್ರ್ ಇರೋಗೋಸ್ಕರ ಸರ್ ಅದನ್ನು ಸಪ್ರೇಟ್ ಹಾಕಿಬಿಡ್ತೀವಿ ಅದ್ರ.
ಅಲ್ಲಿ ಮೂಲೆ. ಹಾಂ ಹಾಂ ಹಾಂ
ಈಗ ಅದು 45 ರೂಪಾಯಿ kg ಕೊಡ್ತೀವಿ ಸರ್ ಅದು.
ಅದು ಇದು ಶೇಂಗಾದ ಹಿಂಡಿ.
ಹಾಂ ಸರ್, ನಮ್ಮ ಕಾಯಂ ಕಸ್ಟಮರ್ ಇದ್ರೆ, ನಿಮ್ಮ ಸಬ್ಸ್ಕ್ರೈಬರ್ ಇದ್ರೆ 5 ರೂಪಾಯಿ ಕಡಿಮೆ ಮಾಡಿ ಹಾಕಿ ಕೊಡ್ತೀನಿ ಸರ್ ಪ್ರತಿ ಹಿಂಡಿನೂ.
ಹ್ಞೂ ಓಕೆ, thank you. ಹೇಳೋಣ ಇದನ್ನು.
ಹಾಂ ಸರ್, ಹೇಳ್ರಿ, ನಿಮ್ಮ ಸಬ್ಸ್ಕ್ರೈಬರ್ ಅಂತ ಬಂದ್ರೆ 5 ರೂಪಾಯಿ ಕಡಿಮೆ ಹಾಕಿ ಕೊಡ್ತೀನಿ.
ಓಕೆ. ಹ್ಞೂ ಓಕೆ ವೀಕ್ಷಕರೇ, ಇದುವರೆಗೆ ನೀವು ಆರೋಯಿ ಶುದ್ಧ ಗಾಣದ ಎಣ್ಣೆಯ ಅಂಗಡಿಯ ಕುರಿತು ಬಹಳಷ್ಟು ಮಾಹಿತಿಯನ್ನು ಪಡೆದುಕೊಂಡ್ರಿ, ಬಹಳ ಚೆನ್ನಾಗಿತ್ತು. ಈಗ ನೀವೇನಾರ ನೀವೇ ಶೇಂಗಾ, ಕುಸುಬಿ, ಎಳ್ಳು, ಆಮೇಲೆ ನೀವೇನಾರ ಎಣ್ಣೆ ಧಾನ್ಯಗಳನ್ನು ತಂದು ಹಾಕ್ಸ್ಕೋತೀನಿ ಅಂತಂದರೆ ನೀವು ಕೂಡ ತಂದು ಹಾಕ್ಸ್ಕೋಬಹುದು. ಹಾಕ್ಸ್ಕೊಂಡ್ರೆ ಕೆಜಿಗೆ ಕೇವಲ 20 ರೂಪಾಯಿಯನ್ನು ಭರಿಸ್ತಾರೆ ಅವರು. ಅಕಸ್ಮಾತ್ ಬೇಡ ಸರ್, ನಮಗೆ ಇನ್ನೂ ಕಡಿಮೆ ಬೇಕಪ್ಪ ಅಂತಂದರೆ ನೀವು ಹಾಕ್ಸಿರುವಂಥ ಎಣ್ಣೆಯ ಹಿಂಡಿಯನ್ನು ನೀವು ಒಯ್ತೀನಿ ಅನ್ನೋದಾದರೆ ಕೆ ಜಿಗೆ 20 ರೂಪಾಯಿ, ಅಥವಾ ಸರ್ ನಮ್ಗೆ ಹಿಂಡಿ ಬೇಡ ಅಂತಂದರೆ ನಿಮ್ಗೆ 10ರಿಂದ 15 ರೂಪಾಯಿಯನ್ನು ಅವರು ಚಾರ್ಜ್ ಮಾಡ್ತಾರೆ. ಇದು ಇಲ್ಲ ಸರ್ ನಾವು ರೈತರಿದ್ದೀವಿ, ನಮ್ಗೆ ಒಂದು ಸ್ವಲ್ಪ ಹಿಂಡಿ ಬೇಕು ಅಂತಂದರೆ ಹೆಚ್ಚಿಗೆ ಬೇಕಂದ್ರೂ ಕೂಡ ಅವರು ಕೆಜಿ ದರದಲ್ಲಿ ಅವ್ರು ನಿಮ್ಗೆ ಹಿಂಡಿಯನ್ನು ಕೂಡ ಕೊಡ್ತಾರೆ. ನೀವು ದಾಳಿಂಬೆ ಬೆಳೆಗಾರರಾಗಿರ್ಬೋದು, ನಿಂಬೆ ಬೆಳೆಗಾರರಾಗಿರ್ಬೋದು, ಯಾವುದೇ ಬೆಳೆಗಳನ್ನು ಬೆಳಿಲಿಕ್ಕೆ ನೀವು ಗೊಬ್ಬರವಾಗಿಯೂ ಕೂಡ ಅದನ್ನು ಉಪಯೋಗಿಸ್ಬೋದು, ಅಥವಾ ಕುರಿ ಸಾಕಾಣಿಕೆ ಮಾಡೋರು ಕೂಡ ಈ ಹಿಂಡಿಯನ್ನು ನೀವು ಬಳಸ್ಬೋದು. ಆ ಕುರಿಗಳು ತಿನ್ನಲಿಕ್ಕೂ ಕೂಡ ಅದು ಯೋಗ್ಯವಾಗಿರುತ್ತೆ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಅವರು ಅಥವಾ ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಬಂದು ಇಲ್ಲಿ Life Book Kannada YouTube ಚಾನಲನ್ನು ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದರೆ ನಿಮ್ಗೆ ಇನ್ನೂ ಕೂಡ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ಅಂತ ಹೇಳ್ಯಾರ ಅವರು. ಓಕೆ, ಇದರ ಒಂದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿವಸ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಜೀವನ. ಆರೋಗ್ಯ ಇದ್ದರೆ ಮಾತ್ರ ನಾವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಇನ್ಯಾವುದೋ ಇಂಥಷ್ಟು ಕಡಿಮೆ ದರದಲ್ಲಿ ಎಣ್ಣೆ ಸಿಗುತ್ತೆ ಅಂತ ಹೇಳಿ ಯಾವುದ್ಯಾವುದೋ ಎಣ್ಣೆ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ಇವತ್ತು ನೀವು ನೋಡ್ತಾ ಇದ್ದೀರಿ ಮಾಧ್ಯಮಗಳಲ್ಲಿ, ಅಲ್ಲಿ ಹೃದಯಘಾತ ಆಯ್ತು, ಈ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಇವತ್ತೆಲ್ಲ ಒಂಥರ ಅಂಟು ರೋಗದ ಥರ ಆಗ್ಬಿಟ್ಟಿದೆ ಈ ಹೃದಯ ರೋಗ ಅಂತಕ್ಕಂಥದ್ದು, ಅಥವಾ ಹೃದಯ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದು. ಹಂಗಾಗಿ ಎಣ್ಣೆ ಚೆನ್ನಾಗಿತ್ತು ಅಂತಂದರೆ, ಅಡಿಗೆಗೆ ಎಣ್ಣೆ ಚೆನ್ನಾಗಿತ್ತು ಅಂತಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಒಳ್ಳೆಯ ಆರೋಗ್ಯಭರಿತವಾದಂತಹ ಕಟ್ಟಿಗೆ ಗಾಣದ ಎಣ್ಣೆಯಿಂದ, ಗಾಣದ ಮಷೀನಿಂದ ತೆಗೆದಂತಹ ಎಣ್ಣೆಯನ್ನು ನೀವು ಉಪಯೋಗಿಸ್ಕೊಂಡು ಆರೋಗ್ಯವನ್ನು ಯಾಕೆ ಚೆನ್ನಾಗಿಟ್ಕೊಳ್ಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಎಲ್ಲ ಗಾಣದ ಎಣ್ಣೆ, ಗಾಣದ ಮಷೀನಿಂದ ತೆಗೆದಂಥ ಎಣ್ಣೆಗಳು ಇವೆಲ್ಲ. ಈ ಸಾಸಿವೆ ಎಣ್ಣೆ ಆಗಿರ್ಬೋದು, ಕುಸುಬಿ ಎಣ್ಣೆ ಆಗಿರ್ಬೋದು, ಅಗಸಿ ಎಣ್ಣೆ ಆಗಿರ್ಬೋದು, ಎಳ್ಳೆ ಎಣ್ಣೆ ಆಗಿರ್ಬೋದು, ಅಥವಾ ಶೇಂಗಾದ ಎಣ್ಣೆ ಆಗಿರ್ಬೋದು, ಎಲ್ಲ ಎಣ್ಣೆಗಳನ್ನು ಇಲ್ಲಿ ಗಾಣದಿಂದನೇ ತಯಾರು ಮಾಡಿ ಕೊಡ್ತಾರೆ. ಅದು ಕೋಲ್ಡ್ ಆಗಿರ್ತದೆ ಅಂತ ಹೇಳ್ತಾರೆ, ಹೀಟ್ ಪ್ರೆಶಿಂದಲ್ಲ, ಇದು ಕೋಲ್ಡ್ ಪ್ರೆಶ್. ಕೋಲ್ಡ್ ಅಂದರೆ ತಂಪಾಗಿರ್ತದೆ, ಭಾಳ ರುಚಿಕಟ್ಟಾಗಿರ್ತದೆ. ನಾವು ಮೊದಲೆಲ್ಲ ನಾವು ನಮ್ಮ ತಾಯಂದಿರು ಅಡುಗೆ ಮಾಡುವಾಗ, ಆವಾಗ ಮೊದಲು ನಾವು ಚಿಕ್ಕವರಿರುವಾಗ ಆ ಬರೀ ಕೇವಲ ಒಂದು ಚಮಚ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಓಣಿ ತುಂಬ ಘಮ ಘಮ ಅನ್ನೋದು. ಇವತ್ತಿನ ದಿವಸ ಚಮಚ ಅಲ್ಲ, ಒಂದು ಜಗ್ಗಟ್ಟಲೆ ಎಣ್ಣೆ ಹಾಕಿ ಅಡುಗೆ ಮಾಡಿದ್ರು ಕೂಡ ಪಕ್ಕದಲ್ಲಿರೋರಿಗೆ ವಾಸನೆ ಬರಲ್ಲ ಅಂಥ ಎಣ್ಣೆ ಇವತ್ತಿನ ದಿವಸ ನಾವು ತಿಂತಾ ಇದ್ದೀವಿ. ಅದಕ್ಕೋಸ್ಕರ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಯಾಕೆ ಒಂದು ಮೊದಲಿನ ನಾವು ಮೂಲ ಪದ್ಧತಿಯನ್ನು ಯಾಕೆ ಅಳವಡಿಸ್ಕೊಳ್ಬಾರ್ದು, ಇಂತಹ ಗಾಣದ ಎಣ್ಣೆಗಳನ್ನು ಬಳಸ್ಕೊಂಡು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋಣ ಅಂತ ಹೇಳ್ತಾ ಬಂದು ಇಲ್ಲಿ ನಿಮ್ಗೆ ಈ ಒಂದು ಅಂಗಡಿಗೆ ಬರಬೇಕು ಅಂತಂತಂದರೆ ಈ NHನ ಕೆಳಭಾಗದಿಂದ ಹಿಡ್ಕೊಂಡು ಕೇವಲ ಒಂದು 200 ಮೀಟರ್ ಅಂತರದಲ್ಲಿ ಈ ಅಂಗಡಿ ಸಿಗುತ್ತೆ. ನೀವು ಬಂದು ಈ ಒಂದು ಎಣ್ಣೆಯ ಒಳ್ಳೆಯ ಆರೋಗ್ಯಕರವಾದ ಎಣ್ಣೆಯನ್ನು ಪಡೆದುಕೊಂಡು ಆರೋಗ್ಯವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ಅಕಸ್ಮಾತ್ ನೀವೇನಾರ ಎಣ್ಣೆ ಹಾಕ್ಸ್ಕೊಳಕ ಶೇಂಗಾನೋ ಕುಸುಬಿನೋ ಕೊಬ್ಬರಿನೋ ತಂದು ಬಿಡ್ತೀರಿ. ತಂದ ನಂತರ ನೀವು ಬಾಟ್ಲಿ ತರೋದು ಮರ್ತು ಬಿಟ್ಟಿರ್ತೀರಿ. ಅದು ಕೂಡ ಚಿಂತೆ ಬೇಡ ನಿಮ್ಗೆ. ಇವರೇ ಬಾಟ್ಲಿಯನ್ನು ಕೊಡ್ತಾರೆ ಇಲ್ಲಿ. ಸ್ನೇಹಿತರೆ, ನೀವೇನಾದರೂ ಎಣ್ಣೆ ಹಾಕ್ಸ್ಕೊಳಕ ಬರೇ ಬೀಜ ತಂದುಬಿಟ್ಟಿರ್ತೀರಿ, ಆ ಬಾಟ್ಲುಗಳನ್ನು ತರೋದು ನೀವೇನಾದರೂ ಮರ್ತೀರಿ ಅಂತಂದ್ರೆ ಅದಕ್ಕೂ ಕೂಡ ಚಿಂತೆ ಬೇಡ. ಇವರೇ ಬಾಟ್ಲಿಗಳಲ್ಲಿ ಅವರ ಬಾಟ್ಲಿಯಲ್ಲಿ ತುಂಬಿಸ್ಬಿಟ್ಟು ಕೊಡ್ತಾರೆ. ಪಾವಿದೆ, ಅರ್ಧ ಕೆಜಿ ಇದೆ, ಕೆಜಿದಿದೆ, ಆಮೇಲೆ 5 ಲೀಟ್ರ್ ಸನೇಕನು ನೀವು ಎಣ್ಣೆಯನ್ನು ಹಾಕೊಂಡು ಹೋಗ್ಲಿಕ್ಕೆ ಬಾಟ್ಲ್ಸ್ಗಳನ್ನು ಅವರೇ ಕೊಡ್ತಾರೆ ಇಲ್ಲಿ. ನೀವು ಇದನ್ನ ಒಳ್ಳೆಯ ಸದುಪಯೋಗನ ನೀವು ಪಡಿಸ್ಕೊಂಡು ಒಳ್ಳೆಯ ಎಣ್ಣೆಯನ್ನು ಹಾಕ್ಕೊಂಡು ಮತ್ತು ನೀವು ಆರೋಗ್ಯವನ್ನು ಹೆಚ್ಚಿಗೆ ಮಾಡ್ಕೋರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಓಕೆ ಅಣ್ಣ, ಒಳ್ಳೆಯ ಮಾಹಿತಿ ಹೇಳಿದ್ರಿ, thank you. Okay ಸ್ನೇಹಿತರೆ, ನೀವು ಸುತ್ತಮುತ್ತಲಿರ್ತಕ್ಕಂಥ ಕುಷ್ಟಗಿ ತಾಲೂಕಿನ ಅಕ್ಕಪಕ್ಕದ ಗ್ರಾಮದವರಾಗಿರ್ಬೋದು, ಈ ವಿಡಿಯೋವನ್ನು ಏನಾದರೂ ನೀವು ಗಮನಿಸ್ತು ಅಂತಂತಂದರೆ ನೀವು ಈ ಅಣ್ಣನ ಫೋನ್ ನಂಬರನ್ನು ಕೂಡ ನಾವು ಕೊಡ್ತೀವಿ. ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳಿಬಿಡ್ರಿ.
ಸರ್ 9686270093 ರೀ.
ಹಾಂ ಹಾಂ
ಇನ್ನೂ ಒಂದು ನಂಬರ್ ಸಿಗ್ತೈತೆ ಸರ್, ನಮ್ಮ ಕಾರ್ಡು ವಿಸಿಟಿಂಗ್ ಕಾರ್ಡ್ ಕೊಡ್ತೀನಿ ರೀ.
ಹಾಂ ಹಾಂ ಹಾಂ
ಅದೊಂದು ಕಾರ್ಡ್ ನಿಮ್ಮ ವಿಡಿಯೋದಾಗ ಹಾಕಿಬಿಡಿ ಸರ್.
ಓಕೆ, ಹಾಕ್ತೀನಿ.
ನಮ್ಮ ಎರಡು ನಂಬರು ಅವೈಲೇಬಲ್ ಇರ್ತೈತೆ ರೀ.
ಓಕೆ, ಇವ್ರ ನಂಬರನ್ನು ನಾನು ನಿಮ್ಗೆ ಕೊಡ್ತೀನಿ. ನೀವು ಫೋನ್ ಮಾಡಿಕೊಂಡು ಈ ಅಂಗಡಿಗೆ ಬರ್ಬೋದು ಸ್ನೇಹಿತರೆ. ನೀವು ಬರುವಾಗ ಬಾಟ್ಲಿ ತರೋದು ಮರ್ತ್ರಿ ಅಂತಂದ್ರು ನಾವು ಬಾಟ್ಲಿ ಕೊಡ್ತೀವಿ ಅಂತ ಹೇಳ್ಯಾರ.
ನಮ್ಮದು ಸಿಗುತ್ತೆ ಸರ್.
ಹಾಂ
ಇವಾಗ ಹೊಲದಾಗ ಕಾಳು ಬೆಳಿತಾರೆ ಸರ್.
ಹಾಂ
ಇವಾಗ ಶೇಂಗಾ ಅದು ಒಡಿಸಿ ಲಾಸ್ಟಿಗೆ ಪಳಕ ಏನೋ ಉಳ್ದಿರ್ತೈತೆ ರೀ.
ಹಾಂ
ಅದನ್ನು ಯಾರೂ ಅಂಗಡಿಯವ್ರಿಗೆ 40 ರೂಪಾಯಿ 50 ರೂಪಾಯಿ ಕೊಡೋ ಬದಲು ಇಲ್ಲಿ ತೊಗೊಂಬಂದ್ರೆ 20 ರೂಪಾಯಿದಾಗ ನಾನು ಎಣ್ಣೆ ಹಾಕಿ ಕೊಡ್ತೀನಿ ಸರ್.
ಹಾಂ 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 ಹಾಂ
ಜೊತೆಗೆ ಅವ್ರಿಗೆ ಹಿಂಡಿ ಕೊಟ್ಟು ಕಳಿಸ್ತೀನಿ ರೀ. ಈಗ ಅವ್ರು ಹೊರಗೆ ಹೋಗಿ ತಮ್ಮ ದನ ಇದ್ದರೂ ಮಾರ್ಕೊಲ್ರಿ, ಇಲ್ಲ ಹೊರಗೆ ಯಾರಿಗೆ ಕೊಟ್ಟರು 40 ರೂಪಾಯಿ ಯಾರಾದರೂ ಕೊಡ್ತಾರೆ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ನನಗೆ ಕೊಟ್ಟ ರೊಕ್ಕನ ಅವ್ರಿಗೆ ಹಿಂಡಿ ರೂಪದಾಗ ವಾಪಸ್ ಬರ್ತೈತೆ ರೀ.
ಹ್ಞೂ
ಮನೆಗೆ ತಿನ್ನಕ್ಕೆ ಆರೋಗ್ಯವಾಗಿ ಎಣ್ಣೆ ಸಿಗ್ತೈತೆ ರೀ.
ಹ್ಞೂ ಕ್ಲೀನಾಗಿ ಮಾಡ್ಕೊಂಬಂದ್ರೆ ಒಳ್ಳೆ ಹಿಂಡಿ ಮಾಡ್ಕೋಬೋದು ಅದರಿಂದ, ಶೇಂಗಾದಿಂದ.
ಇದನ್ನು ಹೌದು ಸರ್, ಮಾಡ್ಕೋಬೋದು ಸರ್.
ಹಾಂ,
ಅದು ದನಕ್ಕೆ ಒಯ್ಯಕ್ಕೆ ಹಿಂಡಿ ಸಿಗ್ತೈತೆ ಸರ್, ಎಣ್ಣೆ ಸಿಗ್ತೈತೆ.
ಅಲ್ಲ, ಮನುಷ್ಯರ ಮನೆಗೂ ಯೂಸ್ ಮಾಡ್ಬೋದು ಅದನ್ನು.
ಮನೆಗೆ ಯೂಸ್ ಮಾಡೋಕ್ಕಾಗಲ್ಲ ಸರ್, ಆಯಿಲ್ ತೆಗ್ದಿರ್ತೀವಲ್ಲ ರೀ, ಆಯಿಲ್ ತೆಗ್ದಿರ್ಕೋಸ್ಕರ ಅದನ್ನು ನಾವು ವೆಟ್ರನರಿ ಫೀಡೇ ಯೂಸ್ ಮಾಡ್ಬೇಕು.
ಹಾಂ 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 ಹಾಂ, ದನಗಳಿಗೆ ಯೂಸ್ ಮಾಡ್ಬೋದು.
ಅದನ್ನು ದನಗಳಿಗೆ ಯೂಸ್ ಮಾಡ್ಬೋದು ಸರ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈಗ ಅವರು ಅಲ್ಲಿ ಅದು ಇದು ಕೊಟ್ಟು ಸಾವ್ಕಾರ ತಿನ್ಬೇಕಪ್ಪ, ದೊಡ್ಡ ರೇಟ್ ಆಗುತ್ತೆ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ರೀ. ಇದನ್ನ ಎಲ್ಲರೂ ತಿನ್ಬೇಕು, ಆರೋಗ್ಯ ಎಲ್ಲರಿಗೂ ಬೇಕು, ಸಾವ್ಕಾರಿಗೂ ಬೇಕು, ಬಡವರಿಗೂ ಬೇಕು.
ಹ್ಞೂ ಹ್ಞೂ
ಅದ್ರಾಗ ರೈತರು ಎಲ್ಲರಿಗೂ ಬೆಳೆದು ಕೊಡೋರು, ಅವರೇ ಆರೋಗ್ಯ ಇಲ್ಲ ಅಂತಂದ್ರೆ ಹಂಗೆ.
ಅವರೇ ಬೆಳೆಯೋರು, ಅವರೇ ತಿನ್ನಲಿಲ್ಲ, ಮೊದಲು ತಿನ್ಬೇಕು ಅವರು.
ಹೌದು ಸರ್, ಫಸ್ಟ್ ಅವ್ರು ತಿನ್ಬೇಕು ಸರ್.
ಹಾಂ ಹ್ಞೂ
ಹಾಗಾಗಿ ಅವ್ರು ಬಂದ್ರೆ ನಾನು ಹಿಂಡಿ ಬಿಟ್ಟು ಹೋದ್ರೆ 10 ರೂಪಾಯಿ ತೊಗೊತೀನಿ ಅವ್ರಿಗೆ ರೀ.
ಹ್ಞೂ ಹ್ಞೂ
ಹಿಂಡಿ ತೊಗೊಂಡು ಹೋಗ್ತೀನಿ ಅಂದ್ರೆ 20 ರೂಪಾಯಿ ಚಾರ್ಜ್ ತೊಗೊಂತೀನಿ, ಹಿಂಡಿನೂ ಅವ್ರಿಗೆ ಕೊಟ್ಟು ಕಳಿಸ್ತೀನಿ. ಈಗ ಸಪ್ರೇಟಾಗಿ ನಾನು ಮಾರೋದಾದ್ರೆ ಹಿಂಡಿನ ಸರ್ 45 ರೂಪಾಯಿಗೆ ನಾನು ಮಾರ್ತೀನಿ ರೀ.
ಹ್ಞೂ
ಅಂಥದ್ದು ಅವ್ರಿಗೆ 20 ರೂಪಾಯಿ ಬರೀ ಚಾರ್ಜ್ ತೊಗೊಂಡು ಅವ್ರ ಹಿಂಡಿ ಅವ್ರಿಗೆ ಕೊಟ್ಟು ಕಳಿಸ್ತೀನಿ ರೀ. 40 ರೂಪಾಯಿ ಅವ್ರ ಲೆಕ್ಕ ಹಾಕಿದ್ರೆ 20 ರೂಪಾಯಿ ಇನ್ನೂ ಅವ್ರಿಗೆ ಲಾಭನೇ ಇರ್ತೈತೆ.
ಹ್ಞೂ
ಜೊತೆಗೆ ಮನೇಸ್ ಮಂದಿ ಫ್ಯಾಮ್ಲಿ ಇಡೀ ಕುಟುಂಬನ ತಿನ್ನುವಷ್ಟು ಒಳ್ಳೆಯ ಎಣ್ಣೆ ಸಿಗ್ತೈತೆ. ಹೌದು ಸರ್, 100 ಕ್ವಿಂಟಲ್ ಬೆಳೆದೆ 50 ಕ್ವಿಂಟಲ್ ಬೆಳೆದನಾರು 2 ಕ್ವಿಂಟಲ್ ತಮ್ಮ ಮನೆಗೆ ಹಾಕಿಸ್ಕೊಳಕ್ಕೆ ಯೋಚನೆ ಮಾಡ್ತಾರೆ.
ಆರೋಗ್ಯವಾಗಿರ್ಬೋದು ಎಲ್ಲರೂ. ಹ್ಞೂ
ಕೇವಲ 2 ಕ್ವಿಂಟಲ್ ಕಾಳು ಹಾಕಿಸ್ಕೊಂಡ್ರೆ ಒಂದು ವರ್ಷ ಇಡೀ ಕುಟುಂಬ ತಿನ್ಬೋದು ಸರ್, ಆರೋಗ್ಯವಾಗಿ.
ಹಾಂ, ಹೌದು. ಈ ಎಣ್ಣೆಯನ್ನು ಹಾಕ್ಸ್ಕೊಂಡ ನಂತರ ಇದು ಎಕ್ಸ್ಪೈರ್ ಏನಿಲ್ವಾ ಅಥವಾ? ಹಾಂ
ಸರ್, ಕಟ್ಟಿಗೆ ಗಾಣದ್ದು ನೀವು ಎಂಥ ಪಂಡಿತರ ತಲೆ ಕೇಳಿ ನೋಡಿರಿ, ಕಟ್ಟಿಗೆ ಗಾಣದಿಂದ ಲೋ RPM ಒಳಗೆ ಏನು ರೆಡಿ ಆಗಿರಿ ಸರ್, ಮಿನಿಮಮ್ 6 ತಿಂಗಳು ನಿಮ್ಗೆ ಯಾವುದೇ ಥರ ತೊಂದರೆ ಇಲ್ಲ, ಎಕ್ಸ್ಪೈರ್ನೇ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಟ್ಟಿಗೆ ಗಾಣದ ಎಣ್ಣೆಗೆ ಎಕ್ಸ್ಪೈರ್ನೇ ಇಲ್ಲ ಅಂತ ಹೇಳ್ತಾರೆ.
ಅಷ್ಟು ಚೆನ್ನಾಗಿರುತ್ತೆ.
ಹೌದು ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಯಾವುದನ್ನು ಆ್ಯಡೆಡ್ ಮಾಡಲ್ಲ ಸರ್. ಅದು ತಾಳಿಕೆ ಬರಬೇಕು ಅನ್ನೋದಕ್ಕೆ ಯಾವುದೋ ಕೆಮಿಕಲ್ ಸೇರಿಸ್ತಾರೆ.
ಏನೂ ಹಾಕಲ್ಲ ನೀವು.
ನಾವು ಏನು ಹಾಕಲ್ಲ ರೀ, ಅದು ನ್ಯಾಚುರಲ್ ಆಗಿರೋದನ್ನ ನ್ಯಾಚುರಲ್ ಆಗೇ ಇಡ್ತೀವಿ. ಎಷ್ಟು ಜಾಸ್ತಿ ಇಡ್ತೀವಿ ಅಷ್ಟು ಇನ್ನೂ ಪ್ಯೂರಿಟಿ ಹೆಚ್ಚಿಗೆ ಆಗುತ್ತೆ ಅದ್ರದ್ದು. ಎಷ್ಟು ದಿವಸ ಇಡ್ತೀವಿ ಅಷ್ಟು ದಿವಸ ಸರ್. ಬೇಸಿಗೆಗೆ ಶೇಂಗಾ ಬೇರೆ ಬರ್ತೈತಿ, ಮಳೆಗಾಲ ಶೇಂಗಾ ಬೇರೆ ಬರ್ತೈತಿ.
ಹ್ಞೂ ಹ್ಞೂ
ಬೇಡ, ನೀವು 1 ಕ್ವಿಂಟಲ್ ಬೇಸಿಗೆಗೆ ಶೇಂಗಾಕ್ಕೆ ಹಾಕ್ಸೋರಿ, ಇನ್ನೊಂದು ಕ್ವಿಂಟಲ್ ಮಳೆಗಾಲ ಶೇಂಗಾಕ್ಕೆ ಹಾಕ್ಸೋರಿ. ಇಡೀ ವರ್ಷ ನಾವು ಆರೋಗ್ಯವಾಗಿ ಚಲೋ ಎಣ್ಣೆನ ತಿನ್ಬೋದಲ್ಲ ಅನ್ನೋದು ನನ್ನ ಉದ್ದೇಶ.
ಓಕೆ ಅಣ್ಣ, okay, super, thank you.
ಹ್ಞೂ sir.
Okay, Venkatesh ಅಣ್ಣರು ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು ಆರೋಗ್ಯದ ಕುರಿತು. ಯಾರು ಅಲ್ರಿ, ಇವತ್ತಿನ ದಿವಸ ನಾವು ದುಡ್ಡು ಸಂಪಾದನೆ ಮಾಡಬೇಕು ಅನ್ನುವ ಭರದಲ್ಲಿ ಇನ್ಯಾವುದೋ ಸಸ್ತಾ ರೇಟ್ನಲ್ಲಿ ಇನ್ನೇನೋ ಖರೀದಿ ಮಾಡ್ಕೊಂಬಂದು ಜನರಿಗೆ ಕೊಟ್ಟು ಆ ಆರೋಗ್ಯವನ್ನು ಹದಗೆಡಿಸ್ಬಿಡ್ತಾರೆ ಒಂದಷ್ಟು ಗ್ರಾಹಕ, ಇದು ಒಂದಷ್ಟು ವ್ಯಾಪಾರಸ್ಥರು. ಆದರೆ ಇವರ ಒಂದು ಮನಸ್ಥಿತಿ ನೋಡ್ರಿ ಯಾವ ರೀತಿಯಾಗಿದೆ. ಸರ್, ಜನರಿಗೋಸ್ಕರ ಏನಾದ್ರು ಒಂದು ಸೇವೆ ಮಾಡೋಣ, ಒಂದು ಒಳ್ಳೆಯ ಆರೋಗ್ಯಕ್ಕೋಸ್ಕರ ಎಣ್ಣೆ ಗಾಣವನ್ನು ತೆರೆದಿದ್ದೀನಿ, ಪ್ಯೂರ್ ಎಣ್ಣೆಯನ್ನು ಕೊಡ್ತೀನಿ, ತಗೊಂಡು ಹಾಕ್ಕೊಂಡು ಅಡುಗೆ ಮಾಡಿಕೊಂಡು ತಿಂದ್ಬಿಟ್ಟು ಆರಾಮಾಗಿರ್ರಿ ಅಂತ ಹೇಳ್ತಕ್ಕಂಥವ್ರು ಯಾರಿದ್ದಾರೆ? ಬನ್ನಿ ಬನ್ನಿ, ಯಾರು ಬರ್ತೀರಾ ಬನ್ನಿ, ಬಂದ್ಬಿಟ್ಟು ಈ Life Book Kannada YouTube channel ನೋಡ್ಕೊಂಡು ಬಂದಿದ್ದೀವಿ ಸರ್ ಅಂತ ಹೇಳಿದ್ರೆ ನಿಮ್ಗೆ ಡಿಸ್ಕೌಂಟನ್ನು ಕೊಡ್ತೀನಿ ಅಂತ ಹೇಳ್ಯಾರ. ಬಂದು ಹಾಕ್ಸ್ಕೊಂಡು ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿಯಾಗಿ ಹೊಸ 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 ವಿಡಿಯೋಗಳೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ನಮಸ್ಕಾರ.